ಧರ್ಮಸ್ಥಳಕ್ಕೆ ಬನ್ನಿ ಅಂತೇಳಿ ಆಹ್ವಾನ ನೀಡಿದ್ದಾರೆ.
ಹಾಗೆ ಈಗ ರಾಜಕೀಯವಾಗಿ ದೌರ್ಜನ್ಯ ನಡೆಸಿದ್ದಾರೆ, ಅದನ್ನು ರಾಜಕೀಯವಾಗಿ ಎದುರಿಸ್ತೇನೆ. ಧರ್ಮಸ್ಥಳಕ್ಕೂ ಹೋಗ್ತೀನಿ, ಎಲ್ಲಮ್ಮನ ಆ, ಸವದತ್ತಿ ಎಲ್ಲಮ್ಮನ ಹತ್ರಕ್ಕೂ ಹೋಗ್ತೀನಿ. ಆ ತಾಯಿಗೆ ಹರಕೆನೂ ಹೊತ್ಕೊಂಡಿದ್ದೀನಿ. ಯಾಕೆಂದ್ರೆ ಆ ದೇವಸ್ಥಾನ ಮುಂದೆನೆ ನನ್ನ ಮಧ್ಯರಾತ್ರಿ ಕರ್ಕೊಂಡು ಹೋದಾಗ ಅಲ್ಲಿ ಆ ತಾಯಿಗೆ ಹರಕೆನೂ ಹೊತ್ಕೊಂಡಿದ್ದೀನಿ, ಪ್ರಾರ್ಥನೆನೂ ಮಾಡಿದ್ದೀನಿ. ಧರ್ಮಸ್ಥಳಕ್ಕೂ ಹೋಗ್ತೀನಿ, ಎಲ್ಲಮ್ಮನ ಹತ್ರಕ್ಕೂ ಹೋಗ್ತೀನಿ. ನ್ಯಾಯಾಲಯದ ಕೇಸು, ಈ ರಾಜಕೀಯವಾಗಿ ಎದುರಿಸಬೇಕಾಗಿರೋದೆಲ್ಲ ಎದುರಿಸಿದ ನಂತರ ಎರಡು ಕಡೆಗೆ ಹೋಗ್ತೀನಿ.
ಪಂಥಕ್ಕೆ ಈಗ ಕರೀತಾ ಇದ್ದಾರೆ. ಯಾಕೆ ನೀವು ಈ ತರ ಉತ್ತರ ನೀಡ್ತಾ ಇರೋದು ನೋಡಿದ್ರೆ ಎಲ್ಲೋ ಒಂದ್ ಕಡೆ ಹಿಂಜರಿಯೋ ತರ ಕಾಣಿಸ್ತಾ ಇದೆಯಾ?
ನೀವ್ಯಾಕೆ ಹಂಗ ಅನ್ಕೋತೀರಿ? ನೀವ್ಯಾಕೆ ಅನ್ಕೋತೀರಿ? ಅಲ್ಲಿ ನಾನು ಅಲ್ಲಿ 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 ನಾನು ಎತ್ತುವ ಪ್ರಶ್ನೆಗಳಿಗೆ ಬಹುಶಃ ಅವ್ರ ಹತ್ರ ಎಲ್ಲೂ ಉತ್ತರವೇ ಸಿಗಲ್ಲ.
ನಿಮ್ಮ.
Suddi eighteen ಸದಾ ನಿಮ್ಮೊಂದಿಗೆ.